ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ರಾಮಾಯಣದ ಯುದ್ಧದ ಪರಿಣಾಮವನ್ನು ರಾಮನಿಗೆ ಸೀತೆ ಸಿಕ್ಕಳು ಅಂತ ನೋಡಿ, ಕುರುಕ್ಷೇತ್ರ ಯುದ್ಧದ ಪರಿಣಾಮವನ್ನು ಪಾಂಡವರಿಗೆ ಅವರ ರಾಜ್ಯ ಸಿಕ್ಕಿತು ಅಂತ ನೋಡಿದ ಅಷ್ಟೇ ನೋಡಿದರೆ ಮಾತ್ರ ಇಷ್ಟು ಉತ್ತರ ಕಾಣಿಸುತ್ತೆ. ಆದರೆ ರಾಮಾಯಣ ಯುದ್ಧದ ಪರಿಣಾಮದಲ್ಲಿ ಯುಗ ಯುಗಗಳ ಕಾಲ ಜಗತ್ತನ್ನು ಪೀಡಿಸಿದ ರಾವಣ ಸತ್ತಿದ್ರಿಂದ ಏನಾಯಿತು ಅಂತ ನೋಡಬೇಕು. ಹಾಗೆ ಕುರುಕ್ಷೇತ್ರ ಯುದ್ಧದಲ್ಲಿ ಕುರುಕ್ಷೇತ್ರ ಯುದ್ಧ ನಡೆದಿದ್ದರ ಕಾರಣವೇ ಮನುಷ್ಯರಾಗಿ ಹುಟ್ಟಿದ ರಾಕ್ಷಸರುಗಳನ್ನು ಕೊಲ್ಲಬೇಕು ಅಂತ. ಈ ರಾಕ್ಷಸರು ಎಲ್ಲೆಲ್ಲಿದ್ರು ಅಂದರೆ ಅದು ಕುರುಜಾಂಗಲದಲ್ಲಿ ಮಾತ್ರ ಇರಲಿಲ್ಲ, ಹಾಸ್ತಿನಪುರದಲ್ಲಿ ಮಾತ್ರ ಇರಲಿಲ್ಲ, ಎಲ್ಲ ಕಡೆಗಿದ್ರು. ಅಷ್ಟೂ ದುಷ್ಟರಾಜರು ಸತ್ತರು. ಕರ್ಣನಿಗೆ ಬಂದು ಬೀಳ್ತಾ ಇದ್ದ ಬಾಣಗಳ ಮೇಲೆ ಭೀಮನ ಹೆಸರಿತ್ತು ಅಂತ.
ಓಕೆ
ಈ ಭೀಮನ ಹೆಸರಿತ್ತು ಅನ್ನೋದು ಇದು ಇದಲ್ಲ, ವರ್ಣನೆ ಅಲ್ಲ ಇದು. ಭೀಮನ ಬಾಣಗಳು ಪ ಯೋಧರ ಮೇಲೆ ಬಹಳ ಬೀಳುತ್ತೆ, ಓಡ್ತಾರೆ, ಇದೇನಿದು ಅಂತ, ನಾವು ಯುದ್ಧನೇ ಮಾಡ್ತಾ ಇಲ್ಲ, ಪೆಟ್ಟು ಬೀಳ್ತಾ ಇದೆ ಅಂತ.
ಓಕೆ
ಭೀಮನ ಆಯುಧಗಳು ಖಾಲಿಯಾಗತ್ತೆ. ಕರ್ಣನಿಗೆ ಈ ಸಮಸ್ಯೆ ಇಲ್ಲ. ಕರ್ಣನಿಗೆ ಯಾಕೆ ಸಮಸ್ಯೆ ಇಲ್ಲ ಅಂದರೆ ಇದ್ದಿದ್ದು ಕರ್ಣನ ಜಾಗದಲ್ಲಿ ಯುದ್ಧ ನಡೀತಾ ಇರೋದು.
ಓಹೋ ಹೋ, ಅದ್ರ ಹಿಂದೆ ಹೋಗಿ ನಿಂತ್ಕೋತಾನೆ ಹ್ಞೂ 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 ಏನು ಸೀನ್ ಅಲ್ವಾ?
ಹಾ, ಭೀಮ ಅದ್ರ ಹಿಂದೆ ಹೋಗಿ ನಿಂತ್ಕೋತಾನೆ.
ಓಕೆ ಸ್ನೇಹಿತರ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತದ ರಹಸ್ಯಗಳು, the secrets of Mahabharata. Mahabharata ರಹಸ್ಯಗಳಲ್ಲಿ ನಾವು ಯುದ್ಧ ಪರ್ವದಲ್ಲಿದ್ವಿ. ಯುದ್ಧ ಪರ್ವದಲ್ಲಿ ಹದಿನಾಲ್ಕನೇ ದಿನದ ಯುದ್ಧ ನಡೀತಾ ಇದೆ. ಸೊ ಹದಿನಾಲ್ಕನೇ ದಿನದ ಯುದ್ಧವನ್ನು ಹೇಳೋಕೆ ಮತ್ತೊಮ್ಮೆ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಭೀಮ ಮತ್ತು ಕರ್ಣನ ಮಧ್ಯದ ಯುದ್ಧ ಮತ್ತು ದುರ್ಯೋಧನ ಪಾಳೆಯದ ಹತಾಶೆ, ಸಾವುಗಳನ್ನ ನೋಡಿದ್ವಿ ಸರ್. ಮತ್ತೆ
ಅಲ್ಲಿ ಯುಧಿಷ್ಠಿರ ಸೇನೆಯಲ್ಲಿ ಹರ್ಷ ನೋಡಿದ್ವಿ ನಾವು, ಸಮರವಾದಿಗಳು ಮುಳುಗಿದ್ವು ಅಂತ. ಆ ಹರ್ಷ ಅವ್ರಿಗೆ ಇನ್ನೊಂದು ಕೆಲಸ ಮಾಡ್ತು. ಅವರು ಜೋರಾಗಿ ದ್ರೋಣರ ಮೇಲೆ ನುಗ್ಗುತ್ತಾರೆ ಮತ್ತೊಂದು ಸಲ. ಅಲ್ಲಿ ದ್ರೋಣರು ತಡಿತಾ ಇರ್ತಾರಲ್ಲ, ಅಲ್ಲಿ ನಿಂತು ಎದುರು ನಿಂತು ಅವರನ್ನು ಬದಿಗೆ ಸರಿಸಿ ಮುನ್ನೋಗಕ್ಕೆ ಅವ್ರದ್ದೊಂದು ನಿರಂತರ ಪ್ರಯತ್ನ ನಡೀತಾ ಇರುತ್ತಲ್ಲ. ಈ ಭೀಮನ ಈ ಗೆಲುವಿನ ಸೂಚನೆ ಅನ್ನೋದು ಅವ್ರಿಗೆ ಮತ್ತಷ್ಟು ಹರ್ಷ ತುಂಬತ್ತೆ, ಉತ್ಸಾಹ ತುಂಬತ್ತೆ. ಹಾಗಾಗಿ ಹರ್ಷೇಣ ಮಹತಾಯುಕ್ತ ಕೃತ ಸಂಜ್ಞೆ ಇವರು ಕೋದರೆ ಅಂತ ಭೀಮ ಕೊಟ್ಟ ಸಂಜ್ಞೆಯಿಂದ ಹರ್ಷಿತರಾಗಿ ದ್ರೋಣರ ಮೇಲೆ ಮತ್ತೆ ನುಗ್ಗಿದ್ರು ಅಂತ.
ಓಕೆ,
ಅಂದರೆ ಈ ಸಿಂಹನಾದಗಳನ್ನೆಲ್ಲ ಇವ್ರು ಸುಮ್ಮನೆ ಗರ್ಜಿಸ್ತಾ ಇರಲಿಲ್ಲ ಅಂತ. ಅದಕ್ಕೆ ಶತ್ರುವನ್ನು ಹೆದರಿಸೋದಕ್ಕೆ, ತನ್ನ ಕಡೆಯವರನ್ನ ಪ್ರೋತ್ಸಾಹಿಸೋದಕ್ಕೆ ಭಾಳ ಅಂದರೆ ಮೈಂಡ್ ಗೇಮ್ ಅನ್ನೋದು ಈ ಯುದ್ಧಗಳಲ್ಲಿ ಭಾಳ ವರ್ಕ್ ಆಗತ್ತೆ.
ಎಕ್ಸಾಕ್ಟ್ಲಿ, ಕರೆಕ್ಟ್ ಕರೆಕ್ಟ್.
ಅದನ್ನು ಅವ್ರು ಮಾಡ್ತಾ ಇದ್ರು. ಒಟ್ಟು ಇವತ್ತೇ ಮೂವತ್ತೊಂದು ಜನ ಇವನ ತಮ್ಮಂದರು ಸತ್ತರು. ಏಕತ್ರಿಂಶನ್ ಮಹಾರಾಜ ಅಂತ ಮೂವತ್ತೊಂದು ಜನ ಸತ್ತರು ಹದಿನಾಲ್ಕು ದಿವಸ ಆರಂಭ ಆದ ಮೇಲೆ.
ಓ
ಈ ಈಗಲೇ ಹಿಂದಿನ ಸಂಚಿಕೆಯಲ್ಲೇ ನಾವು ಎರಡು ತಂಡದಲ್ಲಿ ನೋಡಿದ್ವಿ, ಏಳು ಜನ ಐದು ಜನ ಸತ್ತಿದ್ದನ್ನು.
ಹೌದು ಹೌದು.
ಹಾಗಾಗಿ ಇಷ್ಟು ಜನ ಸತ್ತಿದ್ದನ್ನು ನೋಡಿ ಅವನು ಭಾಳ ದುಃಖಿಸ್ತಾನೆ ದುರ್ಯೋಧನ.
ಈ ದುರ್ಯೋಧನ.
ಅವನಿಗಾಗ ವಿದುರನ ಮಾತು ನೆನಪಾಯ್ತಂತೆ, ಕ್ಷತ್ತು ಸಸ್ಮಾರ ತದ್ವಚಃ ಅಂತ ವಿದುರನ ಮಾತು ನೆನಪಿಸ್ಕೊಂಡಂತಾಗ ಅವನು.
ಏನು ಸರ್ ಹಂಗಂದ್ರೆ?
ಅದೇ ವಿದುರ ಆವಾಗ ಹೇಳಿದ್ನಲ್ಲ, ಸರ್ವನಾಶ ಆಗತ್ತೆ ಇದು, ಯುದ್ಧ ಮಾಡಬೇಡಿ ಅಂತ, ಇದು ವಂಶನಾಶ ಮಾಡತ್ತೆ, ಹಾಗಾಗಿ ಜೂಜು ಬೇಡ ಅಂತ ವಿದುರ ಪದೇ ಪದೇ ಹೇಳಿದ್ನಲ್ಲ, ಅದು ಈಗ ನೆನಪಾಯಿತು ಅಂತ. ತದಿದಂ ಸಮನುಪ್ರಾಪ್ತಂ ಶತ್ರು ಹಿತಕರಂ ವಚಃ ಅಂತ. ವಿದುರ ಹಿತದ ಮಾತಾಡಿದ್ನಲ್ಲ, ಅದಾಯಿತು ಇವತ್ತು ಅಂತ. ಅವನು ಹೇಳಿದ್ದ ಅದನ್ನ ಹೀಗೇ ಆಗತ್ತೆ ಅಂತ, ಅದೇ ಆಯಿತು ಅಂತ. ಹಾಗೆ ಹೇಳಿ ನೋತ್ತರಂ ಪ್ರತ್ಯಪದ್ಯತ ಅಂತ ಯೋಚನೆ ಮಾಡ್ದ, ಏ ಏನು ಮಾಡೋಕ್ಕಾಗಲ್ವಲ್ಲ ಈಗ, ಸುಮ್ಮನಾದ ಅವನು ಅಂತ.
ವಾಪಸ್ ಹೋಗೋಕ್ಕಾಗಲ್ಲ.
ಇದನ್ನು ಹೇಳಿ ಇದು ಸಿಕ್ಕಿದ ಕೂಡಲೇ ಸಂಜಯ ಅಲ್ಲಿ ಬಿಡೋದಿಲ್ಲ ಧೃತರಾಷ್ಟ್ರನಿಗೆ, ಅವನು ಮಾತಿನ ಪೆಟ್ಟು ಕೊಟ್ಟೆ ಕೊಡಬೇಕಲ್ಲ. ವಿವರಿಸ್ತಾನೆ. ಇಲ್ಲಿ ದುರ್ಯೋಧನನ ತಲೆಯಲ್ಲಿ ಬಂತು, ವಿದುರ ಅವತ್ತು ಹೇಳಿದ್ದ ಕೇಳಬೇಕಾಗಿತ್ತು ಅಂತ ಅಷ್ಟು ಬಂತು, ಈಗೇನು ಮಾಡೋದು, ಸುಮ್ಮನಾದ ಅವನು. ಆದರೆ ಇದನ್ನ ಇಟ್ಕೊಂಡು ಇವನು ಹೇಳ್ತಾನೆ, ಏನು ಹೇಳ್ದ ಅಂತ, ಕರ್ಣ ಮತ್ತು ನಿನ್ನ ಮಗ ಇಬ್ಬರು ಹೇಳ್ತಾನೆ, ಈ ದುರ್ಬುದ್ಧಿ ಯದ್ಯೂತ ಕಾಲೇ ದುರ್ಬುದ್ಧಿ ಅಬ್ರವೀತ್ ತನಯಸ್ತವ, ನಿನ್ನ ದುರ್ಬುದ್ಧಿಯ ಮಗ ಆಡಿದ ಮಾತು. ಹೆಚ್ಚ ಕರ್ಣೋ ಅಬ್ರವೀತ್ ಕೃಷ್ಣಾಂ, ಆಮೇಲೆ ಕರ್ಣ ದ್ರೌಪದಿಗೆ ಹೇಳಿದ ಮಾತು ಅಂತ. ಎಲ್ಲರ ಎದುರಿಗೆ, ಪಾಂಡವರ ಎದುರಿಗೆ, ಎಲ್ಲ ಸ ಕೌರವರ ಎದುರಿಗೆ, ಆಚಾರ್ಯರುಗಳೆಲ್ಲ ಇದ್ದ ಸಭೆಯಲ್ಲಿ ಕರ್ಣ ಹೇಳಿದ್ದ ಏನು ಅಂದರೆ, ವಿನಷ್ಟಾಃ ಪಾಂಡವಾಃ ಕೃಷ್ಣೇ ಶಾಶ್ವತಂ ನರಕಂಗತಾಃ ಪತಿಮನ್ಯಂ ವೃಣೀಶ್ವ. ಪಾಂಡವರ ಕಥೆ ಮುಗೀತು, ಅವರು ನರಕಕ್ಕೆ ಬಿದ್ದರು ಅಷ್ಟೇ ಇನ್ನು ಅಂತ. ಅಂದರೆ ಅಷ್ಟು ಅಧಃಪತನ ಅವರದ್ದು. ಪತಿಮನ್ಯಂ ವೃಣೀಶ್ವ, ಬೇರೆ ಯಾರನ್ನಾರು ಮದುವೆ ಮಾಡ್ಕೋ ಅಂತ ಹೇಳಿದ್ದ ಕರ್ಣ ಅಂತ. ಆ ಮಾತಿದೆಯಲ್ಲ, ಅದು ಬಹಳ ಕ್ರೂರವಾದ ಮಾತು ಅಂತ. ಅದನ್ನೇ ಸಂಜಯನು ಹೇಳ್ತಾನೆ, ಪರುಷಂ ವಚಃ ಅಂತ, ಬಹಳ ಕ್ರೂರವಾದ ಮಾತು ಅಂತ. ಅಂದರೆ ಅವಮಾನಿಸುವ ಮಾತು, ಲೇವಡಿ ಮಾತು ಅಂತಲ್ಲ, ಕ್ರೂರ ಅಂತಲೇ ಅದನ್ನು ಶಬ್ದ ಬಳಸ್ತಾನೆ. ಆ ಆ ಮಾತನ್ನು ಅವನು ಆಡಿದ್ನಲ್ಲ, ತಸ್ಯೇದಂ ಫಲಮಾಗತಂ ಅಂತ ಹೇಳ್ತಾನೆ ಸಂಜಯ ಧೃತರಾಷ್ಟ್ರನಿಗೆ, ಅದರ ಫಲ ಬಂತು ಈಗ ಅಂತ. ಅದಕ್ಕೆ ಈ ಈ ಇದರಲ್ಲಿ ಯಾಕೆ ಯುದ್ಧ ಆಯಿತು ಅಂತ ಒಂದು ವಿಮರ್ಶೆ ನಾವು ಮಾತಾಡ್ಕೊಂಡ್ವಿ. ಕೊನೆಗೂ ಇದು ರಾಜ್ಯಕ್ಕಾಗಿ ನಡೀತಾ ಅಂತಂದರೆ ಇಲ್ಲ, ದ್ರೌಪದಿಗಾದ ಅವಮಾನಕ್ಕಾಗಿಯೇ ಯುದ್ಧ ನಡೀತು ಇದು ಅಂತ. ಪಾಂಡವರು ಯುದ್ಧಕ್ಕೆ ನಿಂತಿದ್ದು ಕೊನೆಗೂ ದ್ರೌಪದಿಗೆ ಅವಮಾನ ಆಯಿತು ಅನ್ನೋ ವಿಷಯವನ್ನು ಇಟ್ಟುಕೊಂಡೇ ಹೊರತು ರಾಜ್ಯ ಅನ್ನೋದು ಮುಖ್ಯ ಆಗಲಿಲ್ಲ ಅಂತ. ಹಾಗಾಗಿ ಇಡೀ ಕುರುಕ್ಷೇತ್ರ ಯುದ್ಧ ಹೇಳೋದೆ ಏನನ್ನ ಅಂತ ಅಂದರೆ, ದ್ರೌಪದಿಗೆ ತುಂಬಿದ ಸಭೆಯಲ್ಲಾದ ಅವಮಾನಕ್ಕಾಗಿಯೇ ಇಷ್ಟು ದೊಡ್ಡ ಯುದ್ಧ ನಡೀತು ಅಂತ. ಕುರುಕ್ಷೇತ್ರ ಯುದ್ಧದ ಸಂದೇಶ ಇರೋದೇ ಇಲ್ಲಿ ಅಂತ. ಒಬ್ಬ ಹೆಣ್ಣನ್ನ ಅಸಹಾಯಕಳನ್ನಾಗಿಸಿ ಅಸಹಾಯಕಳಾದ ಹೆಣ್ಣನ್ನ ಅಂತಲ್ಲ ನಾನು ಹೇಳ್ತಾ ಇರೋದು, ಒಬ್ಬ ಹೆಣ್ಣನ್ನು ಅಸಹಾಯಕಳನ್ನಾಗಿಸಿ ಅಂತ. ಅಂದರೆ ಅವಳ ಗಂಡಂದರೆಲ್ಲ ಅವ್ರನ್ನೆಲ್ಲ ಕೈಕಟ್ಟಿ ಕುಳಿತುಕೊಳ್ಳೋ ಹಾಗೆ ಮಾಡಿ, ಯಾವುದೋ ಧರ್ಮ, ಯಾವುದೋ ಮೌಲ್ಯ, ಯಾವುದೋ ನೀತಿ, ಯಾವುದೋ ನಿಯಮಕ್ಕೆ ಅವರನ್ನು ಕಟ್ಟಿ ಹಾಕಿ ಉಳಿದವರೆಲ್ಲ ಬಾಯಿ ಮುಚ್ಕೊಂಡು ಕುತ್ಕೊಳ್ಳೋ ಥರ ವಾತಾವರಣ ನಿರ್ಮಾಣ ಮಾಡಿ ಆಗ ಅವಳ ವಸ್ತ್ರಾಪಹರಣದ ಪ್ರಯತ್ನ ನಡೀತಲ್ಲ. ಅಂದರೆ ಹೆಣ್ಣನ್ನು ಅಸಹಾಯಕಳನ್ನಾಗಿಸಿ ಮಾಡಿದ ದೌರ್ಜನ್ಯ ಇತ್ತಲ್ಲ, ಅದು ಇದು ಅಂತ. ಅದನ್ನು ಸಂಜಯ ಸ್ಪಷ್ಟವಾಗಿ ಹೇಳ್ತಾನೆ, ತಸ್ಯೇದಂ ಫಲಮಾಗತಂ, ಅದರದ್ದೇ ಫಲ ಇದು ಅಂತ ಅದನ್ನ ಹೇಳಿ ಹೇಳ್ತಾನೆ. ವಿದುರ ಬಹಳ ದುಃಖಿಸಿದ್ದಾಗ ಆಗ ಬ ಅಂದ್ರೆ ನಾವು ಏನಾಗಿಲ್ಲ, ಆಗೋಕ್ಕಿಂತ ಮೊದಲು ಇವ್ರು ಗೆಲ್ತಾ ಇದ್ದಾಗ ಹೇಳಿದ್ದ ಅವನು ಸರ್ವನಾಶ ಆಗತ್ತೆ ಅಂದ್ರೆ ನಿಮ್ ನೀವೆಲ್ಲ ಸಾಯ್ತೀರಿ ಅಂತ ಹೇಳಿದ್ದ, ಪಾಂಡವರು ಸಾಯ್ತಾರೆ ಅಂತ ಹೇಳಲಿಲ್ಲ ವಿದುರ. ಅದರಲ್ಲಿ ನೀವೀಗ ಮಾಡ್ತಾ ಇರೋ ಕೃತ್ಯದಿಂದ ನೀವೆಲ್ಲ ಸಾಯ್ತೀರಿ ಅಂತ ಅವತ್ತು ವಿದುರನಿಗೆ ದುಃಖ ಆಗಿತ್ತು. ಈಗ ಅನುಭವಿಸು ಅಂತ ಹೇಳ್ತಾನೆ.
ಹ್ಞೂ
ತಸ್ಯ ಭುಂಕ್ಷ್ವ ಫಲೋದಯಂ ಅಂತ ಹೇಳ್ತಾನೆ ಸಂಜಯ. ನೀನು ಅನುಭವಿಸು ಇದನ್ನ ಅಂತ, ನೀನು ಅನುಭವಿಸು ಈಗ ಇದನ್ನ. ನೀವು ಹಿಂದೊಂದು ಯಾವುದೋ ಸಂಚಿಕೆಯಲ್ಲಿ ಕೇಳಿದ್ರಿ, ಏನು ಧೈರ್ಯ ಸಂಜಯನಿಗೆ ಹಿಂಗೆ ಮಾತಾಡೋದಕ್ಕೆ ಅಂತ
ಹೌದೌದು. ಹ್ಞೂ ಹ್ಞೂ ಬಟ್ ಬಟ್ ಏನಾದರೂ ಒಂದು ನಾನು ಅಬ್ಸರ್ವ್ ಮಾಡಿರೋದು, ತುಂಬ ದೊಡ್ಡ ಪೊಸಿಷನ್ ಇರೋರು ಒಬ್ಬ ವ್ಯಕ್ತಿಗೆ ಈ ಥರ ಹಕ್ಕನ್ನು ಕೊಟ್ಟಿರ್ತಾರೆ. ಹ್ಞೂ ಹ್ಞೂ ಬಟ್ ಅವನೇನಂದರೆ ಎಲ್ಲರ ಎದುರುಗಡೆ ಮಾತಾಡಲ್ಲ, ಯಾರು ಇಲ್ಲದೆ ಇದ್ದಾಗ ಮಾತಾಡ್ತಾನೆ,
ಕೊಟ್ಟಿರ್ತಾರೆ. ಇಲ್ಲ, ಅವನು ಮಾತಾಡ್ತಾನೆ ಅನ್ನೋದು ಒಂದು. ಆಮೇಲೆ ಅವನು ಅವನನ್ನು ಯಾಕೆ ಅವ್ರು ನಂಬುತ್ತಾರೆ ಅಂದರೆ, ಅವನು ಯಾವುದೇ ಕಾರಣಕ್ಕೂ ಅವ್ರು ತಪ್ಪು ಮಾಡಲಿ ಸರಿ ಮಾಡಲಿ ಅವನು ಅವರನ್ನು ಬಿಟ್ಟೋಗಲ್ಲ.
ಅವನು ಬಿಟ್ಟು ಹೋಗಲ್ಲ. ಹೌದೌದು.
ನೀನು ಮಾಡಿದ ತಪ್ಪು ಅಂತ ಹೇಳ್ತಾನೆ, ಆದರೆ ಅವನು ಬಿಟ್ಟೋಗಲ್ಲ. ಈಗ ಅನುಭವಿಸು ನೀನು ಅಂತ ಹೇಳುವಾಗ ಧೃತರಾಷ್ಟ್ರ ಅನುಭವಿಸುವಂತೆ ಮಾಡೋಕೆ ಹೋಗಲ್ಲ ಅವನು. ಅವನು ಮತ್ತೆ ಧೃತರಾಷ್ಟ್ರನ ರಕ್ಷಣೆಗೇನು ಬೇಕೋ ಅದನ್ನೇ ಮಾಡ್ತಾನೆ ಅಂತ ಆ ನಂಬಿಕೆಯಿಂದಾಗಿ ಅವರು ಅಂತ ಒಬ್ಬನನ್ನ ಬಿಟ್ಕೊಂಡಿರ್ತಾರೆ, ಬಿಟ್ಕೊಳ್ಬೇಕು ಕೂಡ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ. ಯಾಕೆಂದರೆ ರಾಜನಿಗೆ ಎಲ್ರಿಗೂ ಹೇಳೋಕ್ಕಾಗಲ್ಲ.
ಇಲ್ಲ, ದೊಡ್ಡವರು ಹೇಳೋಕ್ಕಾಗಲ್ಲ,
ಹ್ಞೂ ಸೊ ದೊಡ್ಡವರು ಹೇಳೋಕ್ಕಾಗಲ್ಲ, ಅಂದರೆ ದೊಡ್ಡವರು ಹೇಳೋಕ್ಕಾಗಲ್ಲ, ತಂದೆ ತಾಯಿಗಳು ಹೇಳೋಕ್ಕಾಗಲ್ಲ, ಎಷ್ಟೋ ಸಲ ಸ್ನೇಹಿತರು ಹೇಳೋಕ್ಕಾಗಲ್ಲ, ಹಂಗೆ ಆ ಥರ ಪೊಸಿಷನ್ಗೆ ಹೋಗ್ಬಿಟ್ಟಿರ್ತಾರೆ ಇವರು.
ಇಲ್ಲ ಆಗಲ್ಲ. ಆಚಾರ್ಯರಂಥವ್ರು ಇರ್ಬೋದು, ಅಂಥವರು ರಾಜಗುರು ಇರ್ಬೋದು, ಅವರು ಅಲ್ಲ ಒಂದು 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 ಡಿಪ್ಲೊಮ್ಯಾಟಿಕ್ ಆಗಿ ಹಿಂಗೆ ಹೇಳಿ ಬಿಡಬಹುದೇ ಹೊರತು ಕನ್ವಿನ್ಸ್ ಮಾಡುವ ಹಾಗೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ.
ಎಸ್ ಎಸ್ ಈ ಬೆಂಗಳೂರು ಮಿರರ್ ಅನ್ನೋ ಒಂದು ಏನು ಮ್ಯಾಗ್ಝಿನ್ ಇದೆ, ಈ ಮ್ಯಾಗ್ಝಿನಲ್ಲಿ ಒಂದು ನಾಲ್ಕೈದು ನಾಲ್ಕೈದಲ್ಲ ಒಂದು ಏಳೆಂಟು ವರ್ಷಗಳಿಂದ ಒಂದು ಸಿರೀಸ್ ಬರ್ತಿತ್ತು ಸರ್. ಅದು ನಂಗೆ ನೆನಪು ಬಂತು. ಅದರಲ್ಲಿ ಏನಂದರೆ, ಒಂದು ದೊಡ್ಡ ತುಂಬ ದೊಡ್ಡ ಕಂಪನಿಯ ಸಿ ಇ ಒ ಅಥವಾ ಓನರು, ಓನರ್ ಬಗ್ಗೆ ಇರ್ತಿರಲಿಲ್ಲ ಆ್ಯಕ್ಚುಲಿ. ಆ ಓನರ್ ಪಕ್ಕದಲ್ಲಿರುವಂಥ ಪಿ ಎಸ್ ಇರ್ತಾರಲ್ಲ, ಅವ್ರ ಬಗ್ಗೆ ಇರೋದು ಅದು ಆ ಲೇಖನ.
ಓ ಹ್ಮ್
ಅವರಿಬ್ಬರ ಮಧ್ಯದ ರಿಲೇಷನ್ಶಿಪ್ ಬಗ್ಗೆ ಅದನ್ನು ಬರೀತಿದ್ರು, ಅದನ್ನು ಬರ್ತಿದ್ರು. ನಂಗೆ ಆ ಸಿರೀಸ್ ಕಂ ತುಂಬ ನೆನಪಿದೆ. ಅದ್ರಲ್ಲಿ ಭಾಳಷ್ಟು ಜನ ಗಂಡ್ ಗಂಡು ಮಕ್ಕಳಿಗೆ ಹೆಣ್ಮಕ್ಳಿರೋರು, ಹೆಣ್ಮಕ್ಳಿಗೆ ಕೆಲವೊಂದ್ಸಲ ಗಂಡಸರು ಪಿ ಎಸ್ ಆಗಿರೋರು, ಇಲ್ಲ ಗಂಡಸರು ಇರೋರು, ಅಂದರೆ ಅವರು ನೆರಳ್ತಾರೆ ಅವರು. ನಾನು ರಾಜೀವ್ ಚಂದ್ರಶೇಖರ್ ಅವ್ರ ಆಫೀಸ್ಗೆ ಹೋದಾಗ ಕೂಡ ಒಬ್ಬರು ನೋಡಿ ಲೇಡಿ ನೋಡಿದ್ದೆ, ಅವ್ರ ಪಕ್ಕದಲ್ಲೇ ಯಾವಾಗಲೂ ಇರೋರು ಅವರು.
ಹ್ಮ್
ಸೊ ಆ ಥರ ನಂಗೆ ಅದು ಸುಮ್ಮನೆ ನೆನಪಾಯ್ತು.
ಅವರು ಅದೇ ಅವ್ರುಗಳು ಕಾಣಿಸ್ಕೊಳ್ಳೋದೇ ಇಲ್ಲ, ಆದರೆ ಅವರು ನಡೆಸ್ತಾ ಇರ್ತಾರೆ ಅದನ್ನ.
ಹ್ಞೂ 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 ಕೆಲವೊಂದ್ಸಲ ಅವರು ದಾರಿನೂ ತಪ್ಪಿಸ್ತಾರೆ. ಒಂದು ಒಂದು ಭಾಳ ಸಲ ಅವರೊಂದು ಕೋಟೆ ಕಟ್ಟಿ ಏನು ಏನು ಅವರಿಗೆ ತಿಳ ಏನು ಅವ್ರಿಗೆ ದಕ್ ಅಂದರೆ ಅವ್ರಿಗೆ ಏನು ಅರ್ಥ ಆಗಬೇಕಾಗಿದೆ ಎಲ್ಲ ಇವ್ರ ಮೂಲಕನೇ ಹೋಗಬೇಕು.
ಎಷ್ಟೋ ಸಲ. ಹೌದು,
ಅಂದರೆ ಇವ್ರು ತೋರಿಸಿದ ಜಗತ್ತು ಅವ್ರಿಗೆ ಹಂಗಾಗ್ಬಿಡುತ್ತೆ. ಸೊ ಅವಾಗದು ಏನೋ it becomes a fort.
ನಾನು ಹೆಸರು ಹೇಳಲ್ಲ, ನೆನ್ನೆ ಮೊನ್ನೆ ಓದ್ತಾ ಇದ್ದೆ ಎಲ್ಲೋ ಯೂಟ್ಯೂಬ್ಗಳಲ್ಲೆಲ್ಲ ನೋಡಿದೆ. ಏನಂದರೆ, ಯಾರೋ ಒಬ್ಬ ಇತ್ತೀಚೆಗೆ ಕಷ್ಟಕ್ಕೆ ಸಿಲುಕಿಕೊಂಡ ಒಬ್ಬ ಪ್ರಸಿದ್ಧ ವ್ಯಕ್ತಿ ಪ್ರಸಿದ್ಧ ವ್ಯಕ್ತಿಯ ಯೂಟ್ಯೂಬಲ್ಲಿ ಬಂದಿದ್ದದು, ಪತ್ನಿ ಈಗ ಅವಳ ಕೈಲಿದೆ ಅದು. ಅವಳು ಮೊದಲು ಯಾರೋ ಒಂದು ಸುತ್ತ ಇದ್ರು ಅವ್ರನ್ನೆಲ್ಲ ಕೆಲಸದಿಂದ ತೆಗೆದ್ರು ಅಂತ ನೋಡಿದೆ.
ಹ್ಞೂ ಎಕ್ಸಾಕ್ಟ್ಲಿ.
ಮ್ಯಾನೇಜರು ಅವ್ರುಗಳನ್ನೆಲ್ಲ ಈಗ ಕಿತ್ತಾಕಿ ಬೇರೆಯವ್ರ ನೇಮಕ ಮಾಡಿದಾಳೆ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಆ ವ್ಯಕ್ತಿ ಕಷ್ಟಕ್ಕೆ ಸಿಲ್ಕೋದಕ್ಕೆ ಇವರುಗಳೇ ಕಾರಣ ಅಂತ.
ಕಾರಣ ಅಂಥೇಳಿ. ಎಕ್ಸಾಕ್ಟ್ಲಿ.
ಇಷ್ಟು ಹೇಳಿ ಸಂಜಯ ನಿಲ್ಲಿಸೋದಿಲ್ಲ ಇದನ್ನ. ಯಾನ್ಯಾಂಶ್ಚ ದದೃಶೇ ಭೀಮಃ ಚಕ್ಷುರ್ವಿಷಯಮಾಗತಾನ್, ನಿನ್ನ ಮಕ್ಕಳಲ್ಲಿ ಯಾರ್ಯಾರು ಅವನ ಕಣ್ಣಿಗೆ ಕಾಣ್ತಾರೋ ಅವರು ಎಂತಹ ವೀರರೇ ಆಗಿರಲಿ ಭೀಮ ಕೊಲ್ತಾನೆ ಅಂತ ಸಂಜಯ ಹೇಳ್ತಾನೆ ಅದನ್ನ.
ಹ್ಞೂ ಹ್ಞೂ
ಇದಿಷ್ಟು ನಿನಗಾಗಾಯ್ತು ಅಂತ ಬೈತಾನೆ. ಮತ್ತೆ ತ್ವತ್ಕೃತೆ ಹ್ಯಹಮದ್ರಾಕ್ಷಂ ದಹ್ಯಮಾನಾಂ ವರೂಥಿನೀಂ, ನಿನಗಾಗಿ ಸೈನ್ಯ ಸುಟ್ಟು ಉರಿದು ಹೋಗುವುದನ್ನು ನಾನು ನೋಡುವಂತಾಯಿತು ಅಂತ ಹೇಳ್ತಾನೆ ಸಂಜಯ. ತ್ವತ್ಕೃತೆ ಅಹಂ ಅದ್ರಾಕ್ಷಂ ಅಂತ. ಈ ಈ ಘೋರ ದುರಂತ ಇದೆಯಲ್ಲ, ಇದನ್ನು ನೋಡಬಾರ್ದಾಗಿತ್ತು ನಾನು. ಆಗಿದೆ ಆಗತ್ತೆ ಎಲ್ಲೋ ಕುತ್ಕೊಂಡು ಆಯಿತು ಅಂದ್ಕೊಳ್ಳೋದು ಬೇರೆ, ಆದರೆ ಕಣ್ಣಾರೆ ಕಂಡಿದ್ದಿದೆಯಲ್ಲ ಅದು ಸಂಜಯ ಮಾತ್ರ. ಅದಕ್ಕೆ ಅವನಿಗೆ ಹೇಳ್ತಾನೆ, ನಿನ್ನಿಂದಾಗಿ ನೋಡೋ ಹಾಗಾಯ್ತು ನಾನು ಇದಕ್ಕೆ ಅಂತ. ಎರಡೂ ತರಹದಲ್ಲಿ, ಒಂದು ನಿನಗೆ ಹೇಳಬೇಕು ಅನ್ನೋ ಕಾರಣಕ್ಕಾಗಿ ದಿವ್ಯ ದೃಷ್ಟಿ ಬಂದಿದ್ದು ಒಂದು, ಎರಡನೇದು ಇದನ್ನೆಲ್ಲ ನಾವು ಅನುಭವಿಸ್ಬೇಕಾಯ್ತಲ್ಲ, ನೀನು ಮಾತ್ರ ಅನುಭವಿಸ್ತಾ ಇಲ್ಲ, ಈಗ ನಾವು ಅನುಭವಿಸ್ತಾ ಇದ್ವಿ.
ಕರೆಕ್ಟ್. ಹ್ಞೂ ನೋಡೋದು ಕೂಡ ಒಂದು ಅನುಭವನೇ. I ಮೀನ್
ಹಾಂ, ಏನಂದರೆ ಈಗ ಸಂಜಯ ಅಂತ ಅಂದರೆ ಅವನು ವಿವೇಕಿ ಅನ್ನೋ ವಿಷಯ ಬೇರೆ, ಆದರೆ ಅವನು ರಾಜನಿಷ್ಠನಾದ ಒಬ್ಬವನು ಅಂತ. ಈಗ ರಾಜಕುಮಾರರು ಅವನಿಗೇನು ದ್ವೇಷಿಗಳಲ್ಲ.
ಕರೆಕ್ಟ್.
ಈ ದುರ್ಯೋಧನನೋ ದುಶ್ಯಾಸನನೋ ಇನ್ನೊಬ್ಬನೋ ಸಾಯಬೇಕು ಸೋಲಬೇಕು ಅಂತ ಬಯಸುವವನಲ್ಲ ಅಂತ. ತಪ್ಪು ಮಾಡಿದ್ದಾರೆ ಅನ್ನೋ ವಿಷಯ ಒಂದು ಕಡೆ, ಆದರೆ ಅವರೆಲ್ಲರ ಸಾವು ನೋವು ಅನ್ನೋದು ಅವರಿಗೇನು ಖುಷಿ ಕೊಡಲ್ವಲ್ಲ. ಹಾಗಾಗಿ ಇಂಥದ್ದನ್ನು ನಾನು ನೋಡುವಂತಾಗೋಯ್ತು ಅಂತ
ಅಂದರೆ ಅವ್ರು ಅವ್ರಿಗೆ ಯಾವ ತಪ್ಪು ಇಲ್ಲ, ಅವ್ರಿಗೆ ಯಾವ ಆಸೆನೂ ಇಲ್ಲ, ಏನೂ ಇಲ್ಲ. ಜಸ್ಟ್ because ಅವ್ರು ಇಲ್ಲಿದ್ದಾರೆ ಅಷ್ಟೇ.
ಅಷ್ಟೇ ಅಷ್ಟೇ. ಅವ್ರ ಸಿಬ್ಬಂದಿಗಳಾಗಿದ್ದರು, ಅವ್ರ ನೌಕರರಾಗಿದ್ದರು, ಅವ್ರ ಗೆಳೆಯರಾಗಿದ್ದರು, ಅವ್ರ ನೆಂಟರಾಗಿದ್ದರು, ಅಷ್ಟೇ ಕಾರಣಕ್ಕಾಗಿ ಅವ್ರು ಬಂದ್ಕೊಂಡಿದ್ದಾರೆ. ಒಬ್ಬೊಬ್ಬರು ಬರೋದಕ್ಕೆ ಒಂದೊಂದು ಕಾರಣ ಇದೆ ಅವನಿಗೆ, ಅಷ್ಟಕ್ಕಾಗಿ ಅವ್ರು ಬಂದಿದ್ದಾರೆ. ಅವರಿಗೆ ಗೆದ್ದರೂ ಲಾಭ ಅವರಿಗೆಲ್ಲ, ಸೊ ಇವನು ಸೋತಿದ್ರು ಅವರಿಗೇನು ನಷ್ಟ ಇಲ್ಲ. ಈಗ ಇವನಿಗೆ ರಾಜ್ಯ ಬರಲಿ ಬರದೇ ಇರಲಿ ಅವರಿಗೆಲ್ಲ ಏನೂ ಸಮಸ್ಯೆ ಇರಲಿಲ್ಲ. ಯಾಕೆಂದರೆ ಅರ್ಧ ರಾಜ್ಯ ಸಿಕ್ಕಾಗ ಅರ್ಧ ಸಂಬಳ, ಪೂರ್ಣ ರಾಜ್ಯ ಸಿಕ್ಕಾಗ ಪೂರ್ಣ ಸಂಬಳ ಅಂತೇನಾದ್ರು ಇರತ್ತ? ಏನಿಲ್ವಲ್ಲ.
ಇಲ್ಲ. ಹ್ಞೂ ಹ್ಞೂ
ಈಗ ನಾಳೆ ಅಷ್ಟು ಸಿಕ್ತಪ್ಪ, ಇವರಿಗೆಲ್ಲ ಡಬಲ್ ಆಗ್ಬಿಡತ್ತ ಸಂಬಳ ವೇತನ ಏನಾದರೂ? ಹಾಗೆಲ್ಲ ಏನಿಲ್ವಲ್ಲ ಅವರಿಗೆ, ಆ ಥರದ ಲಾಭಗಳೇನೂ ಇಲ್ಲ.
ಕರೆಕ್ಟ್.
ಅದು ಈಗೋ ಇದೆಯಲ್ಲ, ಅದು ಅವನಿಗೆ ಮಾತ್ರ.
ಹೌದು.
ಅದು ಈಗೋ ಅಷ್ಟು ಬಿಟ್ಟರೆ ಅಷ್ಟು ಬಂದಿದ್ರಿಂದ ಇವನಿಗೆ ಖರ್ಚಿಗೆ ಜಾಸ್ತಿ ಹಣ ಬಂತು ಅಂತೇನಿಲ್ಲ. ಯಾಕೆಂದರೆ ಈಗಲೇ ಖರ್ಚು ಮಾಡೋಕ್ಕಾಗದೇ ಇರೋಷ್ಟು ದುಡ್ಡಿರುತ್ತೆ. ಅದು ಖರ್ಚು ಮಾಡೋಕ್ಕೆ ಬರೋ ದುಡ್ಡಲ್ಲ ಮುಂದಿಂದು ಬರೋದು, ಅದು ಈಗೋ ತೃಪ್ತಿ ಪಡಿಸೋದಕ್ಕೆ ಬರೋದು.
ಹ್ಞೂ ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಅಲ್ವಾ? ಅದು ಬಂದ ಮೇಲೆ ಒಂದು ಅದ್ಭುತವಾದ ಅರಮನೆಯನ್ನು ಕಟ್ಟಿದನು. ಈಗ ನಾವು ಎಲ್ಲೋ ಹೇಳ್ತೀವಲ್ಲ, ಯಾವುದೋ ಒಂದು ಆದಾಯ ಬಂದಾಗ ಒಂದು ಒಳ್ಳೆ ಮನೆ ತಗೊಂಡ, ಹಂಗಲ್ಲ ಏನಿಲ್ಲ. ಈಗ ಪಾಂಡವರ ರಾಜ್ಯ ಗೆದ್ದ ಮೇಲೆ ಇವನೊಂದು ಹೊಸ ಅರಮನೆ ಕಟ್ಟಲ್ಲ, ಹಳೆ ಅರಮನೆನೇ ಬೇಕಾದಂಗೆ
ಕರೆಕ್ಟ್,
ಅಲ್ವಾ? ಹಾಗಾಗಿ ಅಲ್ಲಿಂದ ಬರುವುದಷ್ಟು ಅದು ಈಗೋ ತೃಪ್ತಿ ಪಡಿಸೋದೊಂದು ಬಿಟ್ಟರೆ ಅದಕ್ಕೆ ಯಾವ ಪ್ರಯೋಜನವೂ ಇಲ್ಲ. ಅದಕ್ಕೆ ವೇಸ್ಟ್ ಮನಿ, ಅದು ವೇಸ್ಟ್ ಮನಿ ಅದು ಇವನಿಗೆ.
ಎಕ್ಸಾಕ್ಟ್ಲಿ, ಕರೆಕ್ಟ್ ಕರೆಕ್ಟ್. ಹೌದು ಹೌದು ಹೌದು.
ಹಾಗಾಗಿ ಇವ್ರುಗಳಿಗೆ ಯಾವ ತರಹದ ಲಾಭವೂ ಇಲ್ಲ ಅದರಲ್ಲಿ,
ಹ್ಞೂ ಈಗ ಒಂದು ದುಡ್ಡು ನೀವೊಂದು ಒಂದು ಸಾವಿರ ಕೋಟಿ ಗಳಿಸಿದ ಮೇಲೆ ಇನ್ನೂ ಒಂದು ಕೋಟಿ ಬಂತು ಅಂದ್ಕೊಳ್ಳಿ, ಅದರಿಂದ ಏನು ವ್ಯತ್ಯಾಸ ಆಗುತ್ತೆ?
ಏನಾಗಲ್ಲ.
ಒಂದು ಸಾವಿರದ ಒಂದು ಕೋಟಿ ಬಂದರೆ ಏನಾಗುತ್ತೆ? ಏನೂ ಆಗಲ್ಲ, ಏನಾಗಲ್ಲ.
ಎರಡು ಸಾವಿರ ಕೋಟಿ ಬಂದ್ರು ಲೈಫಲ್ಲಿ ಏನಾಗಲ್ಲ.
ಹ್ಞೂ
ಅವನು ಆ ಹೊರಗಡೆ ಅದೇ ಈಗೋಗೆ ಇವನು ಮಿಲಿಯನೇರ್ ಪಟ್ಟಿಲ್ ಬಂದ, ಹತ್ತರಲ್ಲಿ ಬಂದ, ಹದಿನೈದರಲ್ಲಿ ಬಂದ, ಐದರಲ್ಲಿ ಬಂದ, ನಂಬರ್ ಒನ್, ಇದು ಏನನ್ನು ತೃಪ್ತಿ ಪಡಿಸ್ತಾ ಇದೆ ಅಂತ. ಹೆಂಡತಿ, ಮಕ್ಕಳು, ಸ ಇವರು ನೆಂಟರು ಇಷ್ಟರು, ಊಟ ಹಾಕು, ತಿಂಡಿ ತಿನ್ನು, ಬೇಕಾದಲ್ಲಿಗೆ ಹೋಗ್ಬಾ, ಫಾರಿನ್ ಟ್ರಿಪ್ ಮಾಡು, ಇವುಗಳಿಗೆ ಒಂದು ಸಾವಿರ ಕೋಟಿಯ ನಂತರ ಬರುವ ಒಂದು ರೂಪಾಯಿಯಿಂದ ಹಿಡಿದು ಹತ್ತು ಸಾವಿರ ಕೋಟಿ ರೂಪಾಯಿವರೆಗಿನ ದುಡ್ಡು ಬೇಡ ಅವನಿಗೆ.
ಬೇಡ. ಹ್ಞೂ ಹ್ಞೂ
ಹಾಗಾಗಿ ಅದು ಅದು ಅಪ್ರಯೋಜಕವಾದ ಹಣ ಅದು.
Very true sir. ಆಮೇಲೆ ಇನ್ನೊಂದು ಹೇಳಿ ನಾನು ಮುಂದೆ ಹೋಗೋಣ ಅಂತ ಅನ್ಕೋತೀನಿ. ಯುದ್ಧದ ವಿಚಾರ ಬಂದಿರೋದ್ರಿಂದ ನಾನು ಮೊನ್ನೆ ಓದ್ತಾ ಇದ್ದೆ, ಯುದ್ಧದಲ್ಲಿ ಅಂದರೆ ನಾವು ಮಹಾಭಾರತ ಯುದ್ಧ ಮತ್ತು ರಾಮಾಯಣ ಯುದ್ಧ ಎರಡನ್ನೂ ಸ್ಟಡಿ ಮಾಡಿ ಒಬ್ಬರು ಬರೆದಿರೋದನ್ನ ನಾನು ಓದ್ತಾ ಇದ್ದೆ ಇತ್ತೀಚೆಗೆ. ರಾಮಾಯಣ ಯುದ್ಧ ಮತ್ತು ಮಹಾಭಾರತ ಯುದ್ಧಕ್ಕಿರುವಂಥ, ಅಥವಾ ನೀವು ಹೇಳಿದ್ರೋ ಗೊತ್ತಿಲ್ಲ ನನಗೆ, ರಾಮಾಯಣ ರಾಮಾಯಣ ಮತ್ತು ಮಹಾಭಾರತ ಯುದ್ಧದಲ್ಲಿರುವಂಥ ವ್ಯತ್ಯಾಸ ಅಂದರೆ, ರಾಮಾಯಣ ಯುದ್ಧದ ನಂತರ ಎಲ್ಲರೂ ಸರಿ ಆಯಿತು, ಅವರು ಚೆನ್ನಾಗಿದ್ದರು, ಆಮೇಲೆ they lived happily ever after ಅಂತ ಬರುತ್ತಲ್ಲ, ಎಲ್ಲ ಆಮೇಲೆ ಸರಿ ಆಯಿತು ಅಂಥೇಳಿ. ಅದು ಹಾಗೆ ತ್ರೇತಾಯುಗದಾದರೆ ದ್ವಾಪಯುಗ ದ್ವಾಪರಯುಗದಲ್ಲಿ ನೋಡಿ, ಯುದ್ಧದ ನಂತರ ಕೂಡ ಯಾರೂ ಸುಖಿಯಾಗಿಲ್ಲ, ಯಾರು ಸಂತೋಷವಾಗಿಲ್ಲ ಅಂತ ಬರೋದು ನಾನು ನೋಡಿದೆ. ಅಂದರೆ ಗೆದ್ದವರು ಕೂಡ ಸುಖಿಯಾಗಿಲ್ಲ ಅಂತ.
ಇಲ್ಲ, ಅಲ್ಲಿ ಹೀಗಿದೆ, ರಾಮಾಯಣದಲ್ಲಿ ಸುಖವಾಗಿದ್ರು ಅನ್ನೋದು ಕಾಣಿಸ್ತು. ಇಲ್ಲಿ ಇವರ ಮನೆಯಲ್ಲೇ ಆಗಿದ್ರಿಂದಾಗಿ ದುರಂತ, ಸುಖ ಇರಲಿಲ್ಲ ಅಂತ. ಆದರೆ ಇಲ್ಲಿ ನಾವೆಲ್ಲರೂ ಗಮನಿಸೋದು ಯಾವುದನ್ನ ಅಂತ ಅಂದರೆ, ಯುದ್ಧ ಮಾಡ್ತಾ ಇರುವ ಪಾ ಎರಡು ಪಾರ್ಟಿಗಳಿವೆಯಲ್ಲ, ಅವನ್ನ ನೋಡ್ತಾ ಇದ್ದೀವಿ. ಆದರೆ ಈ ಯುದ್ಧದ ನಂತರ ಜಗತ್ತೇನಾಯಿತು ಅಂತ ನೋಡಬೇಕಾಗಿದೆ.
ಹ್ಮ್ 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 ಹ್ಮ್
ಇಲ್ಲಿ ನೋಡಬೇಕಾಗಿರೋದು ಕುರುಕ್ಷೇತ್ರ ಯುದ್ಧಕ್ಕೂ ರಾಮಾಯಣದ ಯುದ್ಧಕ್ಕೂ ಇರುವ ವ್ಯತ್ಯಾಸ, ಅದೆರಡರ ನಂತರವೂ ಜಗತ್ತೇನಾಯಿತು ಅಂತ. ರಾಮಾಯಣದ ಯುದ್ಧದ ಪರಿಣಾಮವನ್ನ ರಾಮನಿಗೆ ಸೀತೆ ಸಿಕ್ಕಳು ಅಂತ ನೋಡಿ, ಕುರುಕ್ಷೇತ್ರ ಯುದ್ಧದ ಪರಿಣಾಮವನ್ನ ಪಾಂಡವರಿಗೆ ಅವರ ರಾಜ್ಯ ಸಿಕ್ಕಿತು ಅಂತ ನೋಡಿದ ಅಷ್ಟೇ ನೋಡಿದರೆ ಮಾತ್ರ ಇಷ್ಟು ಉತ್ತರ ಕಾಣಿಸುತ್ತೆ. ಆದರೆ ರಾಮಾಯಣ ಯುದ್ಧದ ಪರಿಣಾಮದಲ್ಲಿ ಯುಗ ಯುಗಗಳ ಕಾಲ ಜಗತ್ತನ್ನ ಪೀಡಿಸಿದ ರಾವಣ ಸತ್ತಿದ್ರಿಂದ ಏನಾಯಿತು ಅಂತ ನೋಡಬೇಕು. ಕಂಡ ಕಂಡ ಹೆಂಗಸರ ಮೇಲೆಲ್ಲ ಕಣ್ಣಾಕ್ತಿದ್ದ. ಅದು ಯಾರ ತಾಯಿ ಆಗಿರ್ಬೋದು, ಯಾರ ಹೆಂಡತಿ ಆಗಿರ್ಬೋದು, ಯಾರ ಮಗಳಾಗಿರ್ಬೋದು, ಅವನು ಎತ್ಕೊಂಡ್ಬರ್ತಿದ್ದ. ನನಗೆ ಚೆನ್ನ ಚೆನ್ನಾಗಿದೆ ಅಂತ ಅನ್ಸಿದಷ್ಟು ನನಗೆ ಅದು ಹೆಣ್ಣು ಅಂತ ಮಾತ್ರ ಅಲ್ಲ, ಅದು ಯಾವುದೊಂದು ಅವನ ಅವನೊಂದು ವಿಮಾನ ಚೆನ್ನಾಗಿದೆ ಅಂದ್ರೆ ತಗೊಂಬ, ಅವನೊಂದು ರತ್ನ ಚೆನ್ನಾಗಿದೆ ಅಂದ್ರೆ ತಗೊಂಬ. ಯಾರೂ ನೆಮ್ಮದಿಯಿಂದ ಬದುಕೋಕ್ ಬಿಟ್ಟಿರಲಿಲ್ಲ ಅವನು. ದೇವತೆಗಳಿಂದ ಹಿಡಿದು ಯಾರೂ ನೆಮ್ಮದಿಯಿಂದ ಇರೋ ಹಾಗಿಲ್ಲ.
ಅಂದರೆ ಯಾವತ್ತು ಬಂದು ಕಿತ್ಕೊಂಡು ಹೋಗ್ತಾನೋ ಅನ್ನೋ ಭೀತಿ ಸದಾ. ಆದರೆ ರಾವಣ ಹೋದ ಮೇಲೆ ಆ ಭೀತಿ ಜಗತ್ತಿಗೆ ಹೋಗ್ಬಿಡ್ತು. ರಾಮನ ಮನೇಲಿ ಏನಾಯಿತು ಅನ್ನೋ ಕಥೆ ಬೇರೆ, ರಾವಣನ ಮನೇಲಿ ಏನಾಯಿತು ಅನ್ನೋ ಕಥೆ ಬೇರೆ. ಹಾಗೆ ಕುರುಕ್ಷೇತ್ರ ಯುದ್ಧದಲ್ಲಿ ಕುರುಕ್ಷೇತ್ರ ಯುದ್ಧ ನಡೆದಿದ್ದರ ಕಾರಣವೇ ಮನುಷ್ಯರಾಗಿ ಹುಟ್ಟಿದ ರಾಕ್ಷಸರುಗಳನ್ನು ಕೊಲ್ಲಬೇಕು ಅಂತ. ಈ ರಾಕ್ಷಸರು ಎಲ್ಲೆಲ್ಲಿದ್ರು ಅಂದರೆ ಅದು ಕುರುಜಾಂಗಲದಲ್ಲಿ ಮಾತ್ರ ಇರಲಿಲ್ಲ, ಹಾಸ್ತಿನಪುರದಲ್ಲಿ ಮಾತ್ರ ಇರಲಿಲ್ಲ, ಎಲ್ಲ ಕಡೆಗಿದ್ರು. ಅಷ್ಟೂ ದುಷ್ಟರಾಜರು ಸತ್ತರು. ಅಲ್ಲಿ ಜರಾಸಂಧ ಹೋದ, ಕಂಸ ಹೋಗಿದ್ದ, ಅವರ ಹಿಂಬಾಲಕರಾಗಿದ್ದ ಅದು ಎಷ್ಟು ರಾಜರುಗಳಿದ್ರೋ ಎಲ್ಲ ಸಾಯ್ತಾ ಹೋದರು. ಈಗ ಒಬ್ಬ ಅಲಂಬುಸ ಅಂತ ಬರ್ತಾನಲ್ಲ, ಅವನು ಬಕಾಸುರನ ಇವನು ತಮ್ಮ.
ತಮ್ಮ. ಓಕೆ. ಹ್ಞೂ
ಈ ಬಕಾಸುರನ ತಮ್ಮ ಅಂದ್ರೇನು? ಭೀಮ ಹೋಗಿ ಬಕಾಸುರನ ಕೊಂದು ಬಂದಿದ್ದ, ಆ ಊರು ಶಾಂತ ಆಗಿತ್ತು, ಏಕಚಕ್ರ ನಗರಿ. ಆದರೆ ಅವನ ಕಡೆಯವ್ರು ಹೋಗಿರಲಿಲ್ಲ ಎಲ್ಲೋರು. ಬಕಾಸುರನನ್ನ ಮೀರಿಸಿದ ನೂರು ಬಕಾಸುರರ ಸಾಮರ್ಥ್ಯದ ಅಲಂಬುಸ ಇದ್ದ ಅಲ್ಲಿ. ಅವನು ಅವತ್ತು ಭೀಮಂಗೆ ಸಿಕ್ಕಿರಲಿಲ್ಲ, ಅವನು ಭೀಮಂಗೆ ಸಿಗೋ ಸಂದರ್ಭವೂ ಇರಲಿಲ್ಲ.
ಓಕೆ.
ಆದರೆ ಈ ಯುದ್ಧ ಅವನನ್ನು ಕೊಲ್ತು, ಅವನನ್ನು ಮಾತ್ರ ಕೊಲ್ಲಿಲ್ಲ. ಭೀಮ ಅಲ್ಲಿ ಏಕಚಕ್ರ ನಗರದಲ್ಲಿ ಕೊಂದಿದ್ದು ಬಕನ್ ಒಬ್ಬನ್ನೇ. ಆದರೆ ಇಲ್ಲಿ ಅಲಂಬುಸನನ್ನ ಅವನು ಸಪರಿವಾರ ಸೈನ್ಯ ಸಮೇತ ಕೊ ಸತ್ತ ಇಲ್ಲಿ ಅವನು. ಅಂದರೆ ಅವನ ಕಡೆಯ ಎಲ್ಲ ದೊಡ್ಡ ದೊಡ್ಡ ಯೋಧರು ಸತ್ತು ಬಿಟ್ರು. ಈಗ ಏಕಚಕ್ರ ನಗರಿಯ ಅಲ್ಲಿಯ ಪರಿಸರ ಶಾಂತವಾಗೋಯ್ತು. ಹೀಗೆ ಪ್ರತಿಯೊಂದು ಕಡೆ ಜರಾಸಂಧ ಇದ್ದ. ಜರಾಸಂಧ ಅಷ್ಟು ದುಷ್ಟ ರಾಜನಾಗಿದ್ದ. ಸಾವಿರ ಸಾವಿರ ರಾಜಕುಮಾರರನ್ನ ತಗೊಂಡೋಗಿ ಜೈಲಿಗೆ ಹಾಕಿ ಕೂರಿಸ್ಕೊಂಡವನು ಅವನು. ಜೈಲಿಗೆ ಹಾಕಿ ಕೂರಿಸ್ಕೊಂಡವನು, ಯಾರಿಗೋ ಬಲಿ ಕೊಡ್ತೀನಿ ಅಂತ ಅಂತ ಅಂಥವನು ಹೋದ. ಅವನ ಪರಂಪರೆಯೂ ಹೋಗಿಬಿಡ್ತು. ಅವನ ಪರಂಪರೆ ಅಂದ್ರೆ ಅವನ ಮಕ್ಕಳು ಅವನ ಮೊಮ್ಮಕ್ಕಳೇ ರಾಜ್ಯ ಆಳಿದ್ರು. ಅಲ್ಲಿ ಎರಡು ಪರಂಪರೆಗಳು ಮತ್ತಿದ್ವು. ಒಂದು ಜರಾಸಂಧನ ಕಡೆಯವರು ಇದ್ರು, ಈ ಕಡೆಯವರು ಇದ್ರು. ಒಂದು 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 ತಂಡ ಅತ್ಲಾಗ ದುರ್ಯೋಧನನ ಪಕ್ಷ ಸೇರ್ಕೊಂಡಿತ್ತು, ಒಂದು ತಂಡ ಇವ್ರ ಜೊತೆಗೆ ಬಂದಿತ್ತು. ಅವರೆಲ್ಲ ಸತ್ತರು. ಅಂದರೆ ಕುರುಕ್ಷೇತ್ರದ ಯುದ್ಧದಲ್ಲಿ ಹೀಗೆ ಎಲ್ಲ ರಾಜ್ಯಗಳಲ್ಲಿ ಇದ್ದ ದುಷ್ಟರ ಸಂಹಾರ ಆಯಿತು. ಅದರ ಪರಿಣಾಮ ಏನಾಯಿತು, ಆಮೇಲೆ ಅದೆಷ್ಟೋ ಕಾಲ ಅಂತ ದುಷ್ಟರಾಜರುಗಳು ಬರಲಿಲ್ಲ, ಆಯಾ ರಾಜ್ಯಗಳು ಸರಿಯಾಗ್ಬಿಟ್ವು. ಅಲ್ಲಿ ಪ್ರಜಾಪೀಡಕರಿರಲಿಲ್ಲ, ಅಲ್ಲಿ ಸ್ವಾರ್ಥಿಗಳಿರಲಿಲ್ಲ. ಎಷ್ಟೋ ಸಾವಿರ ವರ್ಷಗಳ ಕಾಲ ಅದು ಹಾಗೂ ಹೋಯಿತು. ಹಾಗಾಗಿ ಕುರುಕ್ಷೇತ್ರದ ಯುದ್ಧದ ಪರಿಣಾಮದಲ್ಲಿ ಜಗತ್ತಿಗೆ ಶುಭವಾಗಿದೆ. ಪಾಂಡವರ ಮನೆಯೊಳಗೆ ಶುಭ ಆಯಿತಾ ಅಂದರೆ ಇಲ್ಲ ಅಂತ ಹೇಳ್ಬೇಕು, ಯಾರು ಖುಷಿ ಪಡಲಿಲ್ಲ ಅಂತಲೇ ಹೇಳ್ಬೇಕು. ಇದು ಸಂಜಯನ ಮಾತು ಕೇಳಿ ಧೃತರಾಷ್ಟ್ರ ಒಪ್ಪುಕೋತಾನೆ.
ಹ್ಞೂ
ಮಹಾನಪನಯಸ್ಸೂತ ಮಮೈವತ್ರ ವಿಶೇಷತಃ ಸ ಇದಾನೀಮನುಪ್ರಾಪ್ತಃ ಮನ್ಯೇ ಸಂಜಯ ಶೋಚತಃ. ಹೌದು, ನೀನು ಹೇಳಿದ್ದೆಲ್ಲವೂ ನಿಜ, ನಾನೇ ಕಾರಣ ಇದಕ್ಕೆ, ನನ್ನದೇ ನಿರ್ಣಯಗಳ ಪರಿಣಾಮವಾಗಿ ಇದೆಲ್ಲ ಆಯಿತು, ಇವತ್ತು ಅರ್ಥ ಆಗ್ತಾ ಇದೆ, ದುಃಖಿಸ್ತಾನೆ ಅರ್ಥ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾನೆ ಹೇಳ್ತಾನೆ. ಇದಾನೀಮತ್ರ ಕಿಂ ಕಾರ್ಯಂ ಪ್ರಕರಿಷ್ಯಾಮಿ ಸಂಜಯ, ಈಗೇನು ಮಾಡಲಿ ಹೇಳು.
ಏನು ಮಾಡೋಕ್ಕಾಗಲ್ವಲ್ಲ. ಹಾಗಾಗಿ ನಾನೀಗ ಗಟ್ಟಿ ಮನಸ್ಸಿನಿಂದ ಕೂತ್ಕೊಂಡಿದ್ದೀನಿ, ಸ್ಥಿರೋಭೂತೋಸ್ಮಿ ಸಂಜಯ, ಗಟ್ಟಿ ಮನಸ್ಸಿನಿಂದ ಕೂತ್ಕೊಂಡಿದ್ದೀನಿ, ಯಾರ್ಯಾರು ಸತ್ರು ಹೇಳು ಅಂತ ಹೇಳ್ತಾನೆ. ಅವನು ಮುಂದುವರಿಸ್ತಾನೆ ಕರ್ಣ ಭೀಮರ ಯುದ್ಧದ ವಿವರಣೆಯನ್ನು. ಇಬ್ಬರು ಮತ್ತೆ ಘೋರ ಯುದ್ಧ ಮುಂದುವರಿಸ್ತಾರೆ. ಯಾಕೆಂದರೆ ಇವರಿಷ್ಟು ಜನ ಸತ್ತ ಮೇಲೆ ಮತ್ತೆ ಕರ್ಣ ಮುಂದುವರೆದು ಬರ್ತಾನೆ. ಕರ್ಣನ ರಕ್ಷಣೆಗೆ ಅಂತ ಬಂದಿದ್ರು, ಮತ್ತೆ ಸತ್ರು, ಮತ್ತೆ ಅವನು ಮುನ್ನುಗ್ಗಿ ಬರ್ತಾನೆ, ಆ ಯುದ್ಧ ಮಾಡ್ತಾರೆ. ಅದರಲ್ಲೊಂದು ಮಾತು ಬರುತ್ತೆ, ಭೀಮ ನಾಮಾಂಕಿತ ಬಾಣಾಹ ಸ್ವರ್ಣಪುಂಖ ಶಿಲಾಶಿತಾಹ ಅಂತ. ಕರ್ಣನಿಗೆ ಬಂದು ಬೀಳ್ತಾ ಇದ್ದ ಬಾಣಗಳ ಮೇಲೆ ಭೀಮನ ಹೆಸರಿತ್ತು ಅಂತ.
ಓ ಓಕೆ
ಈ ಭೀಮನ ಹೆಸರಿತ್ತು ಅನ್ನೋದು ಇದು ಇದಲ್ಲ, ವರ್ಣನೆ ಅಲ್ಲ ಇದು. ಹಾಗೆಲ್ಲ ಬಾಣಗಳನ್ನು ಇಟ್ಟು ಮಾಡ್ತಾ ಇದ್ರು.
ಓಕೆ ಓಕೆ
ಅಂದರೆ ಬಾಣಗಳನ್ನು ಅವರಿಗೆ ಬೇಕಾದಂತೆ ಅವರು ತಯಾರಿಸಿಕೊಳ್ತಾ ಇದ್ರು ತಯಾರಿಸಿಕೊಳ್ತಾ ಇದ್ರು ಅದು ಅವರವರ ಯುದ್ಧಕ್ಕೆ ಬೇಕಾಗುವಂತೆ ಯಾವ ಥರ ಬೇಕು ಅಂತ ಅಂತ ಸಿದ್ಧಪಡಿಸ್ಕೊಳ್ತಾ ಇದ್ರು ಅವರ ಕಡೆಯವರಲ್ಲಿ. ಕಮ್ಮಾರರ ಹತ್ರ ಮಾಡಿಸ್ತಾ ಇದ್ರು. ಕರ್ಮಾರ ಅಂತ ಪದೇ ಪದೇ ಬರುತ್ತೆ, ಕರ್ಮಾರರು ಮಾಡ್ತಾ ಇದ್ರು ಅದನ್ನ.
ಹ್ಞೂ ಹ್ಞೂ ಕರ್ಮಾರರು ಅಂತನಾ?
ಕರ್ಮಾರರು ಅಂದರೆ ಕಮ್ಮಾರರು ಅಂತ ಹೇಳ್ತೀವಲ್ಲ ನಾವು, ಅವರು ಸಿದ್ಧಪಡಿಸ್ತಾ ಇದ್ದಿದ್ದು.
ಕಮ್ಮಾರರು, ಓಕೆ. ಹ್ಞೂ ಹ್ಞೂ
ಅಂದರೆ ಈ ಪ್ರಾಯಶಃ ಈ ಯೋಧರುಗಳಿಗೆ ಇವರಿವರದ್ದೇ ಒಂದೊಂದು ಫ್ಯಾಕ್ಟ್ರಿ ಇರ್ತಾ ಇತ್ತು ಅನ್ಸುತ್ತೆ.
ಎಕ್ಸಾಕ್ಟ್ಲಿ.
ಹ್ಮ್ ಆ ಆ ಬಾಣಗಳು ಹೋದವು ಅಂತ ಬರುತ್ತೆ.
ಹ್ಞೂ ಹ್ಞೂ
ಮತ್ತೆ ಹಿಂದೂ ಒಂದ್ಸಲ ಬಂತು ಇದು ಈ ಮಾತು, ಇವರಿಬ್ಬರ ಈ ಬಾಣಗಳ ಪ್ರಹಾರ, ನೂರು ಬಾಣ ಬಿಡೋದು, ಸಾವಿರ ಬಾಣ ಬಿಡೋದು, ಸೈನ್ಯಕ್ಕೆ ಪೆಟ್ಟಾಗ್ತಾ ಇರತ್ತೆ. ಒಂದು ಭೀಮ ಪೆಟ್ಟು ಮಾಡ್ತಾನೆ ಇರ್ತಾನೆ, ಇವನಿಗೆ ಒಂದು ಬಾಣ ಬಿಟ್ಟರೆ ಹತ್ತು ಬಾಣ ಆ ಕಡೆ ಬಿಡ್ತಾ ಇರ್ತಾನೆ, ಕರ್ಣನ ಬಾಣಗಳು ಹೋಗ್ತಾ ಇರತ್ತೆ. ಹಾಗಾಗಿ ವಿಶೇಷವಾಗಿ ಇವನು ಬಾಣಗಳಿಂದಾಗಿ ಸೈನ್ಯಕ್ಕೆ ಬಹಳ ಸಾವು ನೋವುಗಳು.
ಓಕೆ
ಸುಮ್ಮನೆ ನಿಂತಿದ್ದಾರೆ, ಇಬ್ಬರೇ ಯುದ್ಧ ಮಾಡ್ತಾ ಇದ್ದಾರೆ, ಸುಮ್ಮನೆ ನಿಂತರೂ ಸಾವು ನೋವು ಆಗತ್ತೆ. ಭೀಮನ ಬಾಣಗಳು ಪ ಯೋಧರ ಮೇಲೆ ಬಹಳ ಬೀಳುತ್ತೆ, ಓಡ್ತಾರೆ, ಇದೇನಿದು ಅಂತ, ನಾವು ಯುದ್ಧನೇ ಮಾಡ್ತಾ ಇಲ್ಲ, ಪೆಟ್ಟು ಬೀಳ್ತಾ ಇದೆ ಅಂತ.
ಓಕೆ
ಕರ್ಣ ಭೀಮ ಇಬ್ಬರನ್ನು ಬಿಟ್ಟು ಓಡಿದ್ರಂತೆ ಅವರು. ಹತಾಶ್ವ ನರವಾಹನಾಹ ಅಂತ, ಕುದುರೆಗಳ ಸತ್ವು, ಆನೆಗಳ ಸತ್ವು, ಯೋಧರ ಸತ್ರು, ಇವರಿಬ್ಬರನ್ನು ಬಿಟ್ಟು ಓಡಿದ್ರಂತೆ ಅವರು.
ಓಕೆ
ಇದು ಮುಂದುವರಿತಾ ಇದ್ದ ಹಾಗೆ ಕರ್ಣಿ ಅನ್ನುವ ಒಂದು ಬಾಣ ಬಿಡ್ತಾನೆ ಕರ್ಣನಿಗೆ.
ಓಕೆ Bhima.
ಕರ್ಣನ ಕರ್ಣಕ್ಕೆ ಕರ್ಣಿ ಅನ್ನುವ ಬಾಣ ಬಿಟ್ಟನಂತೆ ಭೀಮ.
ಹ್ಞೂ ಹ್ಞೂ ಕಿವಿಗೆ.
ಕರ್ಣ ಅಂದರೆ ಕರ್ಣನ ಕಿವಿಗೆ, ಅದವನು ಕುಂಡಲ ಒಂದು ತುಂಡು ಮಾಡುತ್ತೆ, ಆಭರಣ ಹಾಕ್ಕೊಂಡಿರ್ತಾನಲ್ಲ ಅದನ್ನು ಕತ್ತರಿಸತ್ತೆ.
ಹ್ಞೂ
ಇನ್ನೊಂದನ್ನು ಅವನ ಎದೆಗೆ ಬಿಡ್ತಾನೆ,
ಹ್ಞೂ ಹ್ಞೂ ಹ್ಞೂ
ಕರ್ಣನ ಎದೆಗೆ ಬಿಡ್ತಾನೆ, ಅವನ ಹಣೆಗೆ ಬಿಡ್ತಾನೆ ಬಾಣವನ್ನು.
ಓಕೆ. ಲಲಾಟ ಅಂದ್ರೆ ಹಣೆ ಅಲ್ವಾ? ಲಲಾಟಾಕ್ಷ ಅಂದರೆ ಶಿವನಿಗಂತಾರಲ್ವಾ?
ಹ್ಞೂ ಹ್ಞೂ ಮೂರನೇ ಕಣ್ಣಲ್ಲಿದೆ ಅಂತ.
ಓಕೆ. ಹ್ಞೂ ಹ್ಞೂ
ಕರ್ಣನು ಬಹಳ ವೇಗವಾಗಿ ಇನ್ನು ಕೊಂದೇ ಬಿಡ್ತೀನಿ ಅಂತ ಯುದ್ಧ ಮುಂದುವರಿಸ್ತಾನೆ.
ಹ್ಞೂ ಓಕೆ.
ಅವನು ಇವನ ಎದೆಗೆ ಒಂದು ಘೋರವಾದ ಬಾಣ ಹೊಡಿತಾನೆ.
ಹ್ಞೂ ಹ್ಞೂ
ಹೀಗೆ ಸಾಗತ್ತೆ ಅವ್ರ ಯುದ್ಧ, ನಿಲ್ಲದೆ ಸಾಗತ್ತೆ.
ಓಕೆ.
ಕೃತ ಪ್ರತಿಕೃತೈಷಿಣವು ಅಂತ, ಅವನು ಇದನ್ನ ಮಾಡಿದ್ನಲ್ಲ, ನಾನು ಇದನ್ನು ಮಾಡ್ತೀನಿ, ಇದನ್ನು ಮಾಡಿದ್ಯಾ ನೀನು, ನಾನು ಹೀಗೆ ಮಾಡ್ತೀನಿ ಅಂತ ಅವರು ಯುದ್ಧ ಮುಂದುವರ್ಸ್ಕೊಂಡು ಹೋಗ್ತಾರೆ.
ಹ್ಞೂ ಓಕೆ
ಕರ್ಣ ಕರ್ಣನ ಇದು ಜಾಸ್ತಿ ಆಗತ್ತೆ, ಹ್ಮ್ ಆಕ್ರೋಶ ಜಾಸ್ತಿ ಆಗತ್ತೆ, ತನ್ನ ಸೈನ್ಯ ನಾಶ ಆಗ್ತಾ ಇರತ್ತೆ, ಸಿಟ್ಟು ಜಾಸ್ತಿ ಆಗತ್ತೆ, ಹಾಗೆ ಯುದ್ಧದ ಭಯಂಕರತೆಯು ಜಾಸ್ತಿ ಆಗ್ತಾ ಹೋಗುತ್ತೆ ಅವನದ್ದು.
ಓಕೆ.
ನಿರಂತರವಾಗಿ ಬಾಣ ಹೇಳ್ತಾನೆ. ಅದು ಅಗ್ನಿಚಕ್ರದಂತೆ ಕಾಣಿಸ್ತು ಅವನ ಬಿಲ್ಲು ಅಂತ ಹೇಳ್ತಾರೆ ವ್ಯಾಸರು. ಅಂದರೆ ಅದು ತಿರುಗುತ್ತಾ ಇತ್ತು ಅಷ್ಟು ಅಂತ, ಅಷ್ಟು ಜೋರಾಗಿ ಬಾಣಗಳನ್ನು ಬಿಡ್ತಾ ಹೋಗ್ತಾನೆ.
ಓಕೆ.
ಎಡಗೈ ಬಲಗೈ ಎಲ್ಲೋದ್ರಿಂದ ಬಿಡ್ತಾ ಹೋಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಯುದ್ಧ ಮುಂದುವರೆದ ಮೇಲೆ ಒಂದು ಹಂತದಲ್ಲಿ ಕರ್ಣನ ಮೇಲುಗೈ ಆಗತ್ತೆ. ಕರ್ಣ ಭೀಮನ ಕುದುರೆಗಳನ್ನು ಕೊಲ್ತಾನೆ.
ಹ್ಞೂ ಹ್ಞೂ ಹ್ಞೂ
ಭೀಮ ಇಳಿದು ಯೂಧಾನನ ರಥವನ್ನು ಏರ್ಕೊಳ್ಬೇಕಾಗತ್ತೆ. ರಥ ರಕ್ಷಕರ ಬಂದಿರ್ತಾರಲ್ಲ, ಯೂಧಾನ ಅಲ್ಲ ಸಾತ್ಯಕಿಯ ರಥವನ್ನು ಏರ್ತಾನೆ ಅವನು.
ಓಕೆ. ಹ್ಞೂ
ಯೂಧಾನ ಅಂದರೆ ಸಾತ್ಯಕಿ, ಅವನ ರಥವನ್ನು ಏಳ್ತಾನೆ. ಆಗ ಇವನ ಧ್ವಜವನ್ನು, ಧ್ವಜ ಪತಾಕೆ ಎಲ್ಲವನ್ನೂ ತುಂಡರಿಸ್ತಾನೆ ಕರ್ಣ.
ಕರ್ಣ. ಓಕೆ. ಹ್ಞೂ
ಕ ಭೀಮ ಸಿಟ್ಟಿನಿಂದ ಶಕ್ತ್ಯಾಯುಧವನ್ನು ಎಸಿತಾನೆ, ಅದನ್ನು ಅವನು ಪುಡಿ ಪುಡಿ ಮಾಡ್ತಾನೆ.
ಹ್ಞೂ ಓಕೆ.
ಇವನು ಖಡ್ಗ ತ ಹಿಡ್ಕೊಂಡು ಖಡ್ಗವನ್ನು ಹಿಡಿದು ಇಳಿತಾನೆ, ಎಸಿತಾನೆ ಭೀಮ, ಅವನು ಅದನ್ನು ತುಂಡರಿಸ್ತಾನೆ.
ಓಕೆ. ಹ್ಞೂ ಹ್ಞೂ
ಆದರೆ ಮತ್ತೆ ಭೀಮ ಹತೋಟಿಗೆ ತಗೊಳ್ತಾನೆ. ಮತ್ತೆ ಭೀ ಕರ್ಣನನ್ನು ವಿರಥನನ್ನಾಗಿಸಿ, ರಥರಹಿತನನ್ನಾಗಿಸಿ, ಅವನನ್ನು ಮೂರ್ಛೆ ತಪ್ಪಿಸಿ, ಅವನ ಬಾ ಬಿಲ್ಲನ್ನು ಕತ್ತರಿಸಿ ಮೂರ್ಛೆ ತಪ್ಪಿಸ್ತಾನೆ.
ಓಕೆ.
ಆದರೆ ಕ್ಷಣದಲ್ಲಿ ಸುಧಾರಿಸಿಕೊಂಡ ಕರ್ಣ ರಥ ಇಲ್ಲದೆ ಇದ್ದರೂ ಕೂಡ ಅವನು ಯುದ್ಧಕ್ಕೆ ಮುಂದುವರಿಸ್ ಮುಂದುವರಿಸ್ ಮುಂದುವರಿತಾನೆ. ಈಗ ಇಬ್ಬರು ನೆಲದಲ್ಲಿ ನಿಂತು ಯುದ್ಧ ಮಾಡೋದಕ್ಕೆ ಆರಂಭ ಮಾಡ್ತಾರೆ.
ಓಹೋ, ಇಬ್ರಿಗೂ ರಥ ಇಲ್ಲ. ಓಕೆ.
<laughs> ಆದರೆ ಏನಾಗತ್ತೆ ಹೀಗಾಗಿ ಮಾಡುವಾಗ ಅಂದರೆ, ಭೀಮನ ಆಯುಧಗಳು ಖಾಲಿಯಾಗತ್ತೆ.
ಹ್ಞೂ
ಭೀಮನ ಆಯುಧಗಳು ಖಾಲಿಯಾಗತ್ತೆ. ಕರ್ಣನಿಗೆ ಈ ಸಮಸ್ಯೆ ಇಲ್ಲ. ಕರ್ಣನಿಗೆ ಯಾಕೆ ಸಮಸ್ಯೆ ಇಲ್ಲ ಅಂದರೆ, ಇದ್ದಿದ್ದು ಕರ್ಣನ ಜಾಗದಲ್ಲಿ ಯುದ್ಧ ನಡೀತಾ ಇರೋದು. ಇಡೀ ಸೈನ್ಯದಷ್ಟು ಆಯುಧ ಅಲ್ಲಿದೆ. ಕರ್ಣ ಆಗಲ್ಲ, ಅವನ್ ಅದಕ್ಕೆ ಭೀಮ ಆಗಲ್ಲ, ಅವನು ಒಂದು ರಥದಲ್ಲಿ ಬಂದಿದ್ದಾನೆ, ಅವನ ಚಕ್ರ ರಕ್ಷಕರು ಇರ್ತಾರೆ, ಒಂದೆರಡು ರಥ ಇರುತ್ತೆ.
ಕರೆಕ್ಟ್.
ಹಾಗೆ ಬಿಟ್ಟರೆ ಇಷ್ಟು ಹೊತ್ತು ಯುದ್ಧ ಮಾಡ್ತಾ ಮಾಡ್ತಾ ಅಲ್ಲಿಂದ ಯುದ್ಧ ಮಾಡ್ಕೊಂಬಂದು ಇಷ್ಟೊತ್ತು ಯುದ್ಧ ಮಾಡುವಾಗ ಅದು ಖಾಲಿಯಾಗಲೇಬೇಕು.
ಹ್ಞೂ ಹ್ಞೂ ಕರೆಕ್ಟ್.
ಖಾಲಿಯಾಗತ್ತೆ ಭೀಮನದ್ದು. ಕ್ಷೀಣಶಸ್ತ್ರಸ್ತು ಕೌಂತೇಯ. ಈ ಏನು ಮಾಡೋದು ಅಂತ ಗೊತ್ತಾಗೋದಿಲ್ಲ ಅವನಿಗೆ. ಕೈಯಲ್ಲಿ ಆಯುಧ ಇಲ್ಲ, ಭೀಮನ ಕೈಯಲ್ಲಿ ರಥ ಇಲ್ಲ, ಜೊತೆಗೆ ಯಾರು ಇಲ್ವಲ್ಲ, ಏನು ಮಾಡೋದು ಅಂತ ಗೊತ್ತಾಗೋಲ್ಲ. ಅಷ್ಟೊತ್ತಿಗೆ ಏನಾಗಿರುತ್ತೆ ಅಲ್ಲಿ ಹಿಂದೆ ಅರ್ಜುನ ಗಜಸೇನೆಯನ್ನು ನಾಶ ಮಾಡಿ ಒಂದು ಆನೆಗಳ ಪರ್ವತದ ಥರ ಬಿದ್ದಿರುತ್ತವೆ. ಈಗ ಒಂದು ಆನೆ ಬಿದ್ದರೆ, ಬಿದ್ದಾನೆ ಹಿಂದೆ ನಿಂತ್ಕೊಂಡ್ರೆ ನಾವು ಕುಳ್ಳುಗಿರೋರು ಕಾಣಿಸಲ್ಲ, ಅಷ್ಟೇ ಹತ್ರ ಇರುತ್ತದು.
ಕರೆಕ್ಟ್.
ನೂರಾರು ಆನೆ ಬಿದ್ದಿದ್ರೆ
ಓಹೋ ಹೋ, ಅದ್ರ ಹಿಂದೆ ಹೋಗಿ ನಿಂತ್ಕೋತಾನೆ ಅಲ್ಲಿ.
ಹಾ ಭೀಮ ಅದ್ರ ಹಿಂದೆ ಹೋಗಿ ನಿಂತ್ಕೋತಾನೆ.
ಹ್ಞೂ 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 ಏನು ಸೀನ್ ಅಲ್ವಾ?
<laughs> ಈ ಈ ಸೀನ್ಗಳನ್ನೆಲ್ಲ ಕೊಟ್ಟೇ ಇಲ್ಲ ಜಗತ್ತಿಗೆ.
ಓಕೆ.
ನಮ್ಮ ಕುರುಕ್ಷೇತ್ರ ಇಷ್ಟು ವರ್ಷಗಳ ಕಥೆಗಳಲ್ಲಿ ಇದನ್ನೆಲ್ಲ ಹೇಳೇ ಇಲ್ಲ.
ಹೌದು ಹೌದು.
ಆಮೇಲೆ ಅದರ ಪ್ರಾಮಾಣಿಕತೆಯನ್ನು ನೋಡಿ ಸರ್. ಭೀಮ ಹೋಗಿ ಕರ್ಣನಿಂದ ಬಚಾವಾಗೋದಕ್ಕೆ ಆನೆಗಳ ಹಿಂದೆ ಅಡಗಿ ನಿಂತ ಅನ್ನೋದನ್ನ ಇಷ್ಟು ಹೊತ್ತು ಭೀಮನ ಪರಾಕ್ರಮವನ್ನು ವರ್ಣಿಸಿದ ವ್ಯಾಸರ ಆರಾಮಾಗಿ ವರ್ಣಿಸ್ತಾರೆ.
ಹ್ಞೂ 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 ಎಕ್ಸಾಕ್ಟ್ಲಿ.
ಏನಾಯ್ತು ಅದನ್ನು ಹೇಳ್ತೀನಿ ಅಂತ.
ಹ್ಞೂ ಆಮೇಲೆ ಪ್ರತಿಯೊಬ್ಬ ವೀರನಿಗೂ ಈ ಥರದ ಒಂದು ಸಂದರ್ಭ ಬಂದೇ ಬರುತ್ತೆ, ಅದು ಹ್ಞೂ ಬಂದೇ ಬರುತ್ತೆ.
ಎಲ್ಲರಿಗೂ ಬರುತ್ತೆ.
ಅವನ ವೀರತ್ವದ ಮೇಲೆ ಅಲ್ಲಿ ಪ್ರಶ್ನೆ ಅಲ್ಲ ಆ್ಯಕ್ಚುಲಿ ಅದು.
ಅಲ್ಲ ಅಲ್ಲ ಅಲ್ಲ, ಸಂದರ್ಭ ತಂದು ನಿಲ್ಸತ್ತೆ, ಎಲ್ಲರಿಗೂ ತಂದು ನಿಲ್ಸತ್ತೆ.
ಹ್ಞೂ ಸಂದರ್ಭ. ಎಸ್ ಎಸ್ ಮಹಾದೇವ್ ಒಂದು ಪುಸ್ತಕ ಬರೆದಿದ್ದಾರೆ, ಹೊರಳ ನೋಟ ಅಂತ. ಅದರಲ್ಲಿ ಇಂದಿರಾ ಗಾಂಧಿಯವರು ಎಲೆಕ್ಷನ್ ಸೋತಿರ್ತಾರೆ ಅಲಹಾಬಾದಲ್ಲಿ ಎಪ್ಪತ್ತೇಳರಲ್ಲಿ.
ಎಪ್ಪತ್ತೇಳರಲ್ಲಿ
ಅವರು ಇಲ್ಲಿ ಚಿಕ್ಕಮಗಳೂರು ಬಂದು ನಿಂತ್ಕೊಂಡಾಗ ಅವ್ರನ್ನ ಇಟ್ಕೊಂಡು ಇವರು ಯಾರು ದೇವರಾಜ ಅರಸು ಸುತ್ತಾಡ್ತಿರ್ತಾರೆ ಒಂದು ಅಂಬಾಸಡರ್ ಕಾರಲ್ಲಿ. ಅವಾಗ ಏನು ಅಂಥ ಸೌಲಭ್ಯಗಳು ಇರಲಿಲ್ವಲ್ಲ, ಸೊ ಹಸಿವಾದಾಗ ಊಟನೂ ಇರ್ತಿರ್ಲಿಲ್ಲಂತೆ. ಒಂದು ಒಂದು ಆ್ಯಪಲ್ ತಿಂತಿದ್ರಂತೆ ಇಂದಿರಾ ಗಾಂಧಿ. ಇವರು ಅನ್ಕೋತಿದ್ರಂತೆ, ಎನ್ ದೇಶದ ಪ್ರಧಾನಿಗೆ ಪಾಪ ಒಂದು ಆ್ಯಪಲ್ ತಿನ್ನೋಂಗಾಯ್ತಲ್ಲ ಅಂತ. ಅಂದರೆ ಅಂಥ ಸಂದರ್ಭ ಬಂತು ಅಂತ ಅವ್ರು ಇಲ್ಲಿಗೆ ಬಂದು ನಿಂತ್ಕೊಂಡು ಅದನ್ನು ಫೈಟ್ ಮಾಡಿ ಗೆಲ್ಲಬೇಕಾಯ್ತಲ್ಲ. ಸೊ ಹಾಗೆ ಎಲ್ಲರಿಗೂ ಆಗುತ್ತೆ.
ಎಲ್ಲರಿಗೂ ಆಗತ್ತದು. ಎಂಥ ವೀರಶೂರ ಧೀರನಿಗೂ ಹಿನ್ನಡೆ ಅನ್ನೋದು ಒಂದಾಗೇ ಆಗುತ್ತೆ.
ಹ್ಞೂ ಎಸ್. ಸೊ ಅಲ್ಲಿಗೆ ಮಹಾಭಾರತ ಯುದ್ಧದ ಯುದ್ಧ ಪರ್ವದ ಹದಿನಾಲ್ಕನೇ ದಿನದ ಯುದ್ಧವನ್ನು ನಾವು ಮುಗಿಸಿಲ್ಲ, ಹದಿನಾಲ್ಕನೇ ದಿನದ ಯುದ್ಧದಲ್ಲಿದ್ದೀವಿ ಮತ್ತು ಒಂದು ಸಂದರ್ಭಗಳನ್ನ ಒಂದಷ್ಟು ಸಂದರ್ಭಗಳನ್ನ ಈ ಒಂದು ದಿನದಲ್ಲೂ ಕೂಡ ನೋಡಿದ್ವಿ. ಸೊ ಮುಂದೆ ಏನಾಗುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀವಿ. ಮುಗಿಸೋಕ್ಕಿಂತ ಮುಂಚೆ ಈ ಎಲ್ಲವನ್ನು ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. Sir, thank you very much. So ಸ್ನೇಹಿತರೆ, ಹಾಗಾದರೆ ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ಅಭಿಪ್ರಾಯಗಳನ್ನ ತಿಳಿಸಿ, ನಿಮ್ಮ ಪ್ರಶ್ನೆಗಳಿದ್ರೆ ಅದನ್ನು ಕೂಡ ತಿಳಿಸಿ. ಖಂಡಿತ ನಾವು ಮುಂದೊಂದು ದಿನ, ಈಗ ನಾಲ್ಕುನೂರ ಇಪ್ಪತ್ತನ್ನು ದಾಟಿ ಹೋಗ್ತಾ ಇದೀವಿ, ಬಹುಶಃ ನಾಲ್ಕುನೂರ ಐವತ್ತನೇ ಸಂಚಿಕೆ ಬಂದಾಗ ಈ ಎಲ್ಲ ಪ್ರಶ್ನೆಗಳನ್ನ ತೆಗೆದುಕೊಂಡು ನಾವು ಅದ್ರ ಬಗ್ಗೆ ಒಂದು ಪ್ರಶ್ನೋತ್ತರ ಸಂಚಿಕೆ ಅಂತ ಕೂಡ ಮಾಡ್ತೀವಿ. ಅದರೊಂದಿಗೆ ನೀವು ಈಗಾಗಲೇ ಹೇಳಿರುವ ಹಾಗೆ ಒಂಬತ್ತನೇ ತಾರೀಕು ಮಾರ್ಚ್ ಇನ್ನೂ ಒಂದು ಸಂವಾದ ಇದೆ, ವಾಡಿಯ ರಸ್ತೆಯಲ್ಲಿರುವಂಥ the institute of world ಕಲ್ಚರ್ನಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಪುಸ್ತಕ ಬಿಡುಗಡೆ ಕೂಡ ಇದೆ, ಕುರುಕ್ಷೇತ್ರ ಸಂಪಸರ್ದು. ಅದಕ್ಕೂ ಕೂಡ ಬನ್ನಿ, ಅಲ್ಲೂ ಕೂಡ ಮಾತಾಡ್ಬೋದು. ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.